ಶತಮಾನಗಳಿಂದಲೂ ರಿಜಿಸ್ಟ್ರೇಷನ್ ಕಾನೂನುಗಳನ್ನು ಪಾಲಿಸಿಕೊಂಡು ಶ್ರದ್ಧಾಪೂರ್ವಕವಾಗಿ ಭೂಮಿ ದಾಖಲೆಗಳನ್ನು ತಯಾರಿಸುತ್ತಿರುವ ಕಾರ್ಮಿಕ ವರ್ಗವನ್ನು ಈ ಕ್ಷೇತ್ರದಿಂದ ಸಂಪೂರ್ಣವಾಗಿ ಹೊರತುಪಡಿಸಿಕೊಂಡು ಸಾರ್ವಜನಿಕರ ಭೂ ದಾಖಲೆಗಳ ಸುರಕ್ಷೆಗೆ ಧಕ್ಕೆ ಉಂಟಾಗುವ ರೀತಿಯಲ್ಲಿ ಸರ್ಕಾರ ಜಾರಿಗೊಳಿಸುವ ಪರಿಷ್ಕಾರಗಳಿಗೆದುರಾಗಿ ಕೇರಳ ದಸ್ತಾವೇಜು ಬರಹಗಾರರ ಅಸೋಸಿಯೇಷನ್ನ ನೇತೃತ್ವದಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಹದಿನಾರರಂದು ರಾಜ್ಯದ ಎಲ್ಲ ಸಬ್ ರಿಜಿಸ್ಟರ್ ಆಫೀಸುಗಳ ಮುಂಭಾಗದಲ್ಲಿ ನಡೆಸುವ ಮುಷ್ಕರದ ಅಂಗವಾಗಿ ಮಂಜೇಶ್ವರ ಘಟಕದ ಆಶ್ರಯದಲ್ಲಿ ಕೂಡ ಧರಣಿ ಮುಷ್ಕರ ನಡೆಸಲಾಯಿತು. ಪ್ರಾರಂಭದಲ್ಲಿ ಅಸೋಸಿಯೇಷನ್ನ ಎಲ್ಲ ಮುಷ್ಕರಗಳಿಗೂ ಸಹಕರಿಸುತ್ತಿದ್ದ ಅಗಲಿದ ಹಿರಿಯ ಸಿಪಿಐ ನಾಯಕ ಶ್ರೀ ಬಿ ವಿ ರಾಜನ್ ರವರಿಗೆ ಶ್ರದ್ಧಾಂಜಲಿ ಅರ್ಪಿಸಲಾಯಿತು. ಅಸೋಸಿಯೇಷನ್ನ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀ ರಾಜೇಶ್ ಪೈ ಉದ್ಘಾಟಿಸಿದರು. ಜಿಲ್ಲಾ ಉಪದೇಶಕ ಸಮಿತಿ ಸದಸ್ಯ ಸಿಎಚ್ ಗಣೇಶ್ ಧರಣಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.